ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ಇವತ್ತು ಉತ್ತರ ಕರ್ನಾಟಕ ಜವಾರಿ ಭಾಷೆದಾಗ ಒಂದು ಹೊಸ ಕಥೆಯನ್ನು ತೊಗೊಂಡು ನಿಮ್ಮ ಮುಂದೆ ಬಂದೀನಿ. ಇನ್ನೂವರೆಗೂ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಬಟನನ್ನು ಒತ್ತಿರಿ. ಇದರ್ಲಿಂತ ಏನಾಗ್ತದಂದ್ರೆ, ನಮ್ಮ ಚಾನಲ್ದಾಗ ಬರುವಂಥ ವೀಡಿಯೋಗಳನ್ನು ನೀವು ಮುಂದಿನ ದಿನದಾಗ ವೀಕ್ಷಿಸ್ಬೋದು. ಮತ್ತೆ ಯಾಕೆ ತಡ, ಇವತ್ತಿನ ಕಥೆಯನ್ನು ಚಾಲು ಮಾಡೋಣ. ಒಂದು ಬಾಡ ಅನ್ನೋ ಗ್ರಾಮ ಇರ್ತದ. ಈ ಗ್ರಾಮದಾಗ ಏನಾಗ್ತದಂದ್ರೆ, ಈ ಗ್ರಾಮದ ಜನರಿಗೆಲ್ಲ ನೀರಿಂದ ಎಷ್ಟು ತಬ ಇರ್ತದಂದ್ರೆ, ಈ ಗ್ರಾಮದಾಗ ಇರುವಂಥ ಎಲ್ಲ ಜನರು ನೀರು ತರ್ಬೇಕಂದ್ರೆ ಮಿನಿಮಮ್ 2ರಿಂದ 3 ಕಿಲೋಮೀಟ್ರ್ ದೂರ ಹೋಗ್ಬೇಕು. ಹೋಗಿ ಅಲ್ಲಿಂದ ನೀರು ತರ್ಬೇಕು. ಈ ನೀರಿನ ಸಂಬಂಧ ಊರಾಗಿನ ಜನರಿಗೆ ಎಷ್ಟು ಸಾಕಾಗ್ತದಂದ್ರೆ, ಹೇಳ್ತಿರ್ಲಾರ್ದಂಗೆ ಸಾಕಾಗ್ಬಿಡ್ತದೆ. ಇದೇ ಗ್ರಾಮದಾಗ ರಾಮಣ್ಣ ಅನ್ನೋ ಒಂದು ರೈತ ಇರ್ತಾನೆ. ಈ ರೈತ ಏನು ಮಾಡ್ತಾನ? ದಿನಾ ಎರಡು ಕೊಡ ನೀರು ತರ್ತಾನ. ಎಲ್ಲಿಂದ ನೀರು ತರ್ತಾನ? 2-3 ಕಿಲೋಮೀಟ್ರ್ ದೂರ ಇರೋದಂಥ ಒಂದು ಹಳ್ಳದಲ್ಲಿ ನೀರು ತರ್ತಾನವ. ಅವ ನೀರು ಹೆಂಗೆ ತರ್ತಾನಂದ್ರೆ, ಈ ಶ್ರವಣ್ ಕುಮಾರ್ ಇರ್ತಾನಲ್ಲ, ಅವ ಏನು ತಂದೆ ತಾಯಿಗೆ ಆ ಕಡೊಂದು ಬುಟ್ಟಿ ಕಟ್ಟಿ, ಈ ಕಡೊಂದು ಬುಟ್ಟಿ ಕಟ್ಟಿ, ಆ ಬುಟ್ಟಿದಾಗ ಏನು ಕೂಡ್ಸ್ಕೊಂಬರ್ತಾನಲ್ಲ, ಎತ್ತರಕ್ಕೆ ಹೋಗ್ತಾನಲ್ಲ, ಆ ಪ್ರಕಾರ ಇವ ಏನು ಮಾಡ್ತಾನಂದ್ರೆ, ದಿನಾ ಎರಡು ಕೊಡ ನೀರು ತರ್ತಾನ. ಆ ಎರಡು ಕೊಡ ನೀರ್ದಾಗ ಏನಾಗ್ಬಿಡ್ತದಂದ್ರೆ, ಆ ಎರಡು ಕೊಡದಾಗ ಒಂದು ಕೊಡ ಏನಾಗ್ಬಿಡ್ತದೆ? ಒಡೆದು ಬಿಡ್ತದೆ. ಅಂದ್ರೆ ಅದಕ್ಕೊಂದು ಹೋಲ್ ಬಿದ್ದಿರ್ತದೆ. ಆ ಹೋಲ್ದಾಗಿಂದ ದಿನಾ ಥೋಡೆ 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 ನೀರು ಹೊರಗೆ ಚೆಲ್ಲಿ ಬಿಡ್ತಾವೆ. ಆ ಚೆಲ್ಲಿ ಬಿಟ್ಟ ಸಂಬಂಧ ಏನಾಯ್ತದಂದ್ರೆ, ಅವ ಮನೆಗೆ ಬರೋಡ್ಗೆನೆ ಎರಡು ಕೊಡ ಇದ್ದಿದ್ದ ನೀರು ಏನಾಯ್ತದ? ದೀಡೇ ಕೊಡ ಉಳಿತಾವ ಅದ್ರಾಗ. ಅದು ದೀಡ್ ಕೊಡ ಉಳಿಯೋದ್ಲಿಂತ ಏನಾಗ್ಬಿಡ್ತದ? ದಿನ ಅದು ಇನ್ನೊಂದು ಕೊಡ ನೋಡ್ತದೆ. ಆ ಕೊಡ ನೋಡಿ ಏನು ಮಾಡ್ತದೆ? ದಿನಾ ಹೇಳಿಸ್ತದ ಅದು, ಏನು, ನೀ ರಾಮಣ್ಣನ ಸೇವೆ ಬರಬರ್ ಮಾಡಲಾಗಿಲ್ಲ. ದಿನಾ ಪಾಪ ಅವ ಅಷ್ಟು ಮೈನಾದ್ಮೇಲೆ ನೀರು ತರ್ಲತ್ತಾನವ ಅಲ್ಲಿಂದ ಅಲ್ಲಿಗೆ. ನೀ ನೋಡಿದ್ರೆ ಏನು ಮಾಡತ್ತಿ? ಮನೆಗೆ ಬರೋಡ್ಗೆನೆ ಅರ್ಧ ಕೊಡನೇ ಆಗ್ಬಿಡ್ಲತ್ತಿ. ನೀ ಸೇವಾ ಬರಬರ್ ಮಾಡಲಾಗಿದ್ದಿ. ನೀ ರಾಮಣ್ಣನ ಸೇವಾ ನಾನೇ ಬರಬರ್ ಮಾಡತ್ತಿದ್ದೆ. ನೀ ಒಟ್ಟು ಬರಬರ್ ಮಾಡಲ್ಲ. ನೀ ಪಾಪ ಅವನಿಗೆ ಪೂರಾ ಕಷ್ಟ ಕೊಡ್ಲತ್ತೀನಿ ಅಂತ ಹೇಳ್ಬಿಡ್ತದ. ಇದನ್ನ ಕೇಳಕ್ಕೆ ಅದು ತೂತು ಬಿದ್ದಿನ ಕೊಡ ಏನು ಮಾಡ್ತದ? ಫುಲ್ ಪಾಪ ಅಪ್ಸೆಟ್ ಆಗ್ಬಿಡ್ತದ ಅದು. ಅಪ್ಸೆಟ್ ಆಗಿ ಏನು ಮಾಡ್ತದ? ದಿನಾ ಚಿಂತೆದಾಗೆ ಇರ್ತದೆ ಅದು. ನೋಡಿ ಕೇಳಿ ಕೇಳಿ, ಅದು ಅನ್ನೋದು ಕೇಳಿ ಕೇಳಿ ಒಂದಿನ ಏನಾಗ್ತದ, ರಾಮಣ್ಣಗೆ ಏನಂತದ, "ರಾಮಣ್ಣ, ರಾಮಣ್ಣ, ನೀ ಒಂದು ಕೆಲಸ ಮಾಡು, ಹೊಸ ಕೊಡ ತಗೋ ನೀ. ನೀ ನನಗೆ ಯಾಕೆ, ನಂದ್ರಾಗ ಯಾಕೆ ನೀರು ತರ್ಲತ್ತೀನಿ? ನೀ ತರಬೇಡ, ಹೊಸ ಕೊಡ ತಗೋ ನೀ" ಅಂತದದು. ತಗೋ ಅಂದ್ರೆ ರಾಮಣ್ಣ ಏನು ಮಾಡ್ತಾನ? "ಏ, ನೀ ಸುಮ್ಮನೆ ಕೂಡು, ನೀ ತಲೆ ಕೆಡಿಸ್ಕೋಬೇಡ. ನೀ ಏನು ಮಾಡು, ನಾಳೆಗೆ ನೀ ಬರೋ ಹೊತ್ತಿಗೆ ಏನು ಮಾಡು, ನೀ ಮ್ಯಾಕ್ ನೋಡ್ಕೊತ ಬರಬೇಡ, ನೀ ಕೆಳಗೆ ನೋಡ್ಕೊತ ಬಾ ಅಂತ ಹೇಳ್ತದ. ಆ ರಾಮಣ್ಣ ಹೇಳಿದ ಮಾತು ಕೇಳಿ ಏನು ಮಾಡ್ತದು ಆ ಕೊಡ, ಮರುದಿನ ರಾಮಣ್ಣ ಬರೋತ್ತಿಗೆ ಏನು ಮಾಡ್ತದೆ, ರಾಮಣ್ಣ ನೀರು ತರೋತ್ತಿಗೆ ಏನು ಮಾಡ್ತದ ಕೊಡ, ಮ್ಯಾಗ ನೋಡಲ್ಲ ಅದು, ಕೆಳಗೆ ನೋಡ್ಕೊತ ಬರ್ತದೆ. ಕೆಳಗೆ ನೋಡ್ಕೊತ ಬಂದ್ರೆ ಏನಾಗ್ಬಿಡ್ತದೆ, ಅದಕ್ಕೆ ಏನು ಕಾಣಿಸ್ತಾವ ಅಂದ್ರೆ ಚಲೋ ಚಲೋ ಹೂವಿನ ಗಿಡಗಳು ಕಾಣಿಸ್ತಾವ ಅಲ್ಲಿ. ಆ ಚಲೋ ಚಲೋ ಹೂವಿನ ಗಿಡಗಳು ಕಾಣಿಸ್ತದ ಏನಂತದ, ಪರೇಶಾನ್ ಆಗ್ಬಿಡ್ತದ ಅದು. ಪರೇಶಾನಾಗಿ ಏನಂತದ, ಇಂಥ ಕೊಡ ಹೂವಿನ ಗಿಡಗಳು ಎಲ್ಲಿಂದ ಬಂದವಪ್ಪ ನೀನು, ಇಷ್ಟು ಚಲೋ ಚಲೋ ಆಗ್ಯಾವ ಗಿಡಗಳು ಅಂತದ. ಮನುಷ್ಯನ ಭಾಳ ಖುಷಿ ಆಯ್ತದ ಅದು. ಆ ಖುಷಿ ಆಗಿನ ಮ್ಯಾಗ ಏನು ಮಾಡ್ತದ ಅದು, ಬಂದಿನ ಮ್ಯಾಗ ರಾಮಣ್ಣ ಕೇಳ್ತದ, ಏ ರಾಮಣ್ಣ ರಾಮಣ್ಣ, ಇವೆಲ್ಲ ಗಿಡಗಳು ಎಲ್ಲಿಂದ ಬಂದವು ಅಂತದದು. ಅದಕ್ಕೆ ರಾಮಣ್ಣ ಏನಂತಾನ, ನೋಡು ದೋಸ್ತ, ನಾ ಅದಕ್ಕೆ ದೋಸ್ತ ಅಂತ ತಿಳ್ಕೊಂಡಿರ್ತಾನೆ ರಾಮಣ್ಣ ಆ ಕೊಡಗಳಿಗೆಲ್ಲ. ಏನಂತದದು ರಾಮಣ್ಣ ಏನಂತಾನ, ನೋಡು ದೋಸ್ತ, ನಾ ನೀ ಏನು ಕೊಡ ನಿಂದು ತೂತು ಬಿದ್ದಿತ್ತಲ್ಲ ನಿನಗೆ, ನಾ ಅದು ನಿಂದು ವೀಕ್ನೆಸ್ ಅಂತ ತಿಳ್ಕೊಂಡಿಲ್ಲ ನಾ. ಅದೇ ವೀಕ್ನೆಸ್ ಫಾಯ್ದಾ ತೊಗೊಂಡು ನಾ ಏನು ಮಾಡೀನಿ, ನೀ ಬರೋಂಥ ಹರ್ಯಾದಾಗ ನೀ ಎಲ್ಲೆಲ್ಲಿ ನೀರು ಚೆಲ್ತಿಲ್ಲ ಅಲ್ಲೆಲ್ಲ ನಾ ಗಿಡಗಳು ಹಚ್ಚಿನ. ಆ ಗಿಡಗಳು ಹಚ್ಚಿದ್ರಲಿಂತ ಏನಾಗ್ಯದ, ನೀ ದಿನಾ ಅದು ನೀರೇನು ಇದು ಸೋರ್ಸ್ಕೊತಾ ಬರ್ತಿಲ್ಲ, ಆ ಗಿಡ ಏನು ಆ ನೀರು ಸೋರ್ಸ್ಲಿಂತ ಏನಾಗ್ಯದ ಅಂದ್ರೆ ಅಲ್ಲಿ ಗಿಡಗಳು ಬೆಳೆದಾವು. ಆ ಗಿಡಗಳು ಬೆಳೆದು ಇವತ್ತು ಚಂದ ಆಗ್ಯಾವ. ಅದ್ರಲಿಂತ ಏನಾಗ್ಯದ, ನನಗೆ ದೇವ್ರಿಗೆ ಎಲ್ಲ ಹೂವು ಹಚ್ಲಕ್ಕ ಹೂವು ಸಿಗ್ಲತ್ತಾವ, ಚಲೋ ಇದಾಗ್ಯದ ಅಂತ ಹೇಳ್ತಾನವ ರಾಮಣ್ಣ. ಅವಾಗ ಅದು ಕೊಡ ಏನು ಮಾಡ್ತದ, ಕೊಡ ಅಂತೂ ಪರೇಶಾನ್ ಆಯ್ತದ. ಅದು ಕೊಡ ಪರೇಶಾನ್ ಆಗಿ ಏನಾಗ್ತದ, ಭಾಳ ಖುಷಿ ಆಗ್ತದ ಅದು. ಖುಷಿಯಾಗಿ ಏನಾಗ್ತದ, ಏ ನಾ ಇದ್ದಿನ ಕಬಿ ಸಾರ್ಥಕ ಆಯ್ತಪ್ಪ ಅಂತ ಅನಿಸ್ತದ ಅದಕ್ಕೆ. ಅದಕ್ಕೆ ನಾವು ಜೀವನದಾಗ ಭೀ ನಾವು ತಿಳ್ಕೊಂಬೋದು ಏನದ ಅಂದ್ರೆ, ನಮ್ಮ ಜೀವನದಾಗ ನಮ್ಮ ಕೆಲವೊಂದು ದೋಸ್ತರು ಇರ್ತಾವೆ, ಅವ್ರ ಬಳಿ ಕೆಟ್ಟ ಗುಣಗಳು ಭೀ ಇರ್ತಾವೆ, ಒಳ್ಳೆ ಗುಣಗಳು ಭೀ ಇರ್ತಾವೆ, ಎಲ್ಲ ಇರ್ತಾವೆ. ನಾವು ಅವ್ರದ್ದು ವೀಕ್ನೆಸ್ಗಳು ಇದು ಮಾಡಕ್ಕೆ ಹೋಗ್ಬಾರ್ದು, ಅವ್ರ ಬಳಿ ಇರೋಂಥ ಒಳ್ಳೆ ಗುಣಗಳ್ನ ಇದು ಮಾಡ್ಬೇಕು, ಮಾಡಿ ಅವ್ರ ಸಂಗಡ ಚಂದ ಇರ್ಬೇಕು. ಇದ್ರಲಿಂತ ಏನಾಗ್ಬಿಡ್ತದ, ನಮ್ಮ ದೋಸ್ತಿಗೆ ಭೀ ಭಾಳ ಗಟ್ಟಿಯಾಗಿರ್ತದೆ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿರ್ರಿ, ದೋಸ್ತಿದಾಗ ಹೆಚ್ಚಿಗೆ ಭೇದ ಭಾವ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಒಗ್ಗಟ್ಟಾಗಿದ್ರೆ ಸಮಯಕ್ಕೆ ತಕ್ಕಂಗೆ ಕೆಲ್ಸಕ್ಕೆ ಭೀ ಇದಾಗ್ತದೆ. ಅದಕ್ಕೆ ಈ ಕತೆ ಭಾಳಷ್ಟು ತಿಳಿಸ್ತದ ಅಂತ ಹೇಳ್ತಾ, ಮುಂದಿನ ದಿನದಾಗ ಇನ್ನೊಂದು ಕತೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರ್ರಿ, ಚಂದ ಇರ್ರಿ, ಚಲೋ ಚಲೋ ಇದ್ದು ಚಲೋ ಚಲೋ ಹೋಗ್ರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.